ಊರಲ್ಲಾಗಿರ್ಬೋದು ಅಥವಾ ಬೆಂಗಳೂರಲ್ಲಾಗಿರ್ಬೋದು, ಎಲ್ಲೂ ನಾವು ಅವ್ಯವಸ್ಥಿತ ಮಾಡ್ಕೊಂತು ಊಟದಲ್ಲಿ ಅಥವಾ ನಮ್ಮ ಸಿಸ್ಟಮಲ್ಲಿ ಅಂದರೆ ಅದು ಬಂದೇ ಬರುತ್ತೆ. ಸರ್, ಈ ಪದ್ಧತಿನ ನಾನು ನಂಬೋಕ್ಕೆ ಕಾರಣ ಅಂದರೆ ಡೇ ಒನ್ನಿಂದ ನಾನು ರಿಸಲ್ಟ್ ತೊಗೊಂಡೆ. ಆಹಾರ ಸಮೃದ್ಧಿ ಹೆಚ್ಚಾಯ್ತು ಇದರಲ್ಲಿ.
ಹ್ಞೂ
ನಾವು ಆಗಲ್ಲ ಆಗಂದರೆ ನಾರ್ಮಲಾಗಿ ರೈಸ್ ತಗೊಳ್ಳೋದು, ಮುದ್ದೆ ತಗೊಳ್ಳೋದು, ಇಡ್ಲಿ, ದೋಸೆ, ಈ ಸಣ್ಣ ಪುಟ್ಟ ಒಂದೇ ಥರದ ಫುಡ್ಡು ನಾ ವೆರೈಟಿಯಾಗಿ ಮಾಡ್ತಾಯಿದ್ವಿ ಅಷ್ಟೇ.
ಹ್ಞೂ
ಉದ್ದೇಶ ಏನಪ್ಪ ಅಂತಂದರೆ ಇದು ಬೇರೆ ಜನಕ್ಕೆ ಗೊತ್ತಿಲ್ಲ, ಇದು ಗೊತ್ತಾಗಲಿ ಮತ್ತು ಅನ್ನೋದು ಮೇಯ್ನು.
ಹ್ಞೂ
ಸರ್ ನಮಸ್ತೆ, ನನ್ನ ಹೆಸರು ರವಿ ಅಂತೇಳಿ. ನಾನು ಮೂಲತಃ ಕೃಷಿ ಕುಟುಂಬದವನೇನೆ ಕೂಡ. ನಮ್ಮ ಊರು ಬಂದು ಜೆ ಬ್ಯಾಡ್ರಳ್ಳಿ, ಚನ್ನಪಟ್ಟಣ ತಾಲೂಕು, ವಿರೂಪಾಕ್ಷಿಪುರ ಹೋಬಳಿ, ರಾಮನಗರ ಜಿಲ್ಲೆ. ಮೂಲತಃ ಕೃಷಿ ಕುಟುಂಬದವನಾದ್ರೂ ನಾವು ಬೆಂಗಳೂರು ಕೆಲಸಕ್ಕೆ ಅಂತ ಹೋಗಿ ಅಲ್ಲಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದೆ ಸರ್.
ಹ್ಞೂ
ಟೂ ತೌಸಂಡು ಒನ್ನಲ್ಲಿ ನಾನು ಹೋಗಿದ್ದು, ಎಸ್ ಎಲ್ ಸಿ ಮುಗಿಸಿ ಹೋಗಿದ್ದು. ಬಟ್ ರಿಟರ್ನ್ ಬಂದಿದ್ದು ನಾನು ಟೂ ತೌಸಂಡ್ ಟ್ವೆಂಟಿಲಿ.
ಹ್ಞೂ
ಅಂದರೆ ಕರೋನಾ ಬರೋ ಟೈಮ್ಗೆ ನಾನು ಊರಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೆ.
ಹ್ಞೂ
ಬಟ್ ಅದು ಬಂದು ನಮ್ಗೆ ತುಂಬ ಅನುಕೂಲ ಆಯಿತು ಇಲ್ಲಿಗೆ ಬರಬೇಕು ಅಂತೇಳಿ.
ಹ್ಞೂ
ಬರಬೇಕಾದ್ರೆ ಅಲ್ಲಿ ಬಂದು ಇಪ್ಪತ್ತು ವರ್ಷ ಆದಮೇಲೆ ಬಂದು ಇಲ್ಲಿ ಮತ್ತೆ ಕೃಷಿ ಕೆಲಸದಲ್ಲೇ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಹ್ಞೂ
ಕೃಷಿ ಕೆಲಸ ಸ್ಟಾರ್ಟ್ ಮಾಡಿದಾಗ ಸ್ಟೈರ್ಡ್ನೆಸ್ಸು ಮತ್ತು ಇದಾಗೋದು ಸ್ವಲ್ಪ ರಿಸ್ಕ್ ಅನಿಸ್ತು. ಬಾಡೀಲಿ ಏನು ಬೇರೆ ವ್ಯತ್ಯಾಸಗಳು ಅದು ನಂಗೆ ಗೊತ್ತಾಗ್ತಿರ್ಲಿಲ್ಲ, ಏನು ಎತ್ತ ಅಂತೇಳ್ಬಿಟ್ಟು.
ಹ್ಞೂ
ಕೆಲಸ ಏನು ಪ್ರಾಬ್ಲಮ್ ಗೊತ್ತಾಯಿತು ಈ ವಿಚಾರದಲ್ಲಿ ಅಂದರೆ, ಕೆಲಸ ಮಾಡಬೇಕಾದ್ರೆ ಸುಸ್ತಾಗೋದಾಗಿರ್ಬೋದು ಸ್ಟಾರ್ಟ್ ಆಯಿತು.
ಹ್ಞೂ
ಆಗ ನಾನು ಯಾಕೆ ಏನಾಗುತ್ತೆ ಅಂತಂದ್ಬಿಟ್ಟು ಮತ್ತೆ ಮೇಯ್ನು ಪ್ರಾಬ್ಲಮ್ಮು ಯೂರಿನ್ನು ಜಾಸ್ತಿ ಹೋಗ್ತಿದೆ. ನೈಟ್ ಹೊತ್ತು ಎದ್ದು ಹೋಗ್ಬೇಕಾದ್ರೆ ಯೂರಿನ್ ಪಾಸ್ ಆಗ್ತಿದೆ. ಬಟ್ ಇದು ಸಿಮ್ ಸಿಮ್ಟಮ್ಸ್ ಏನೋ ಆಗ್ತಾಯಿದ್ದಿಲ್ಲ ಅಂತ ನಾನು ಹೋಗಿ ಫಸ್ಟು ಟೈಮು ಅದನ್ನು ಚೆಕ್ ಮಾಡಿಸಿದಾಗ ಸೊ ನಿಮಗೆ ಡಯಾಬಿಟಿಸ್ ಇದೆ ಅನ್ನೋದು ಗೊತ್ತಾಯಿತು. ಬಟ್ ಅಂದರೆ ತುಂಬ ಜ ತುಂಬಾ ಲೆವೆಲ್ ಅಂದರೆ ಇನ್ಸುಲಿನ್ ಲೆವೆಲ್ ತಗೋ ಹೋಗೋವರೆಗೂ ಡಯಾಬಿಟಿಸ್ ಇತ್ತು.
ಹ್ಞೂ ಏನು ಮುನ್ನೂರು ಪ್ಲಸ್ ಇತ್ತು?
ಮುನ್ನೂರು ಸರ್, ಮುನ್ನೂರು ಅಂದರೆ ಫ ಊಟ ತಗೋಕ್ಕೆ ಮೊದಲೇ ಮುನ್ನೂರು ಚಿಲ್ಲರೆ ಇತ್ತು.
ಹ್ಞೂ ಹ್ಞೂ
ಊಟ ಆದಮೇಲೆ ಮುನ್ ಹಾಂ ಫೋರ್ ಹಂಡ್ರೆಡ್ ಮೇಲೇ ಹಾಂ ಫಸ್ಟ್ ಟೈಮ್.
ಓ, ಬಿಫೋರ್ ಫುಡ್ಡೇ ಮುನ್ನೂರು. ಹಾಂ, ಅಯ್ಯಬ್ಬ. ಹಾಂ, ಅಷ್ಟಾಗೋವರೆಗೂ ಗೊತ್ತೂ ಆಗಿಲ್ಲ.
ಬಟ್ ನನಗೆ ಗೊತ್ತಿಲ್ಲ ಅಂದರೆ ನಮಗೆ ಏನಕ್ಕೆ ನಾನು ಎರಡು ವರ್ಷ ಎಲ್ಲಿಂದ ಬಂದು ಇಲ್ಲಿ ನಾನು ಅದನ್ನ ಬಗ್ಗೆ ಅಥವಾ ಆರೋಗ್ಯದ ಬಗ್ಗೆ ತಲೆಗೆಡ್ಸ್ಕಿಲ್ಲ ಅಂದರೆ ನಾನು ಬೆಂಗಳೂರಿಂದ ಬಂದಿದ್ದೀನಿ, ಅದಕ್ಕೆ ನನಗೆ ಟೈರ್ಡ್ನೆಸ್ ಆಗ್ತಾಯಿದೆ, ಇಲ್ಲಿ ಕೆಲಸಕ್ಕೆ ಹೊಂದ್ಕೊಳ್ಳೋಕ್ಕೆ ಅಡ್ಜಸ್ಟ್ ಆಗ್ತಾಯಿದೆ ಅಂತ ನನ್ನ ಮೈಂಡಲ್ಲಿ ಅಂದ್ಕೊಂಡು ನಾನು ಅದನ್ನ ನೆಗ್ಲೆಕ್ಟ್ ಮಾಡಿದ್ದೆ.
ಹ್ಞೂ, ಅಡ್ಜಸ್ಟ್ ಆಗೋಕ್ಕಾಗ್ತಿಲ್ಲ. ಹ್ಞೂ
ಬಟ್ ಆಮೇಲೆ ತೋರಿಸಾಗ ಭಯ ಏನು ಅನಿಸಿಲ್ಲ, ಯಾಕಂದ್ರೆ ನನಗೆ ಈ ಮೆಡಿಕಲ್ ಇದರಲ್ಲಿ ನಾನು ಮಾತ್ರೆ ತಗೊಳ್ಳೋದಾಗಿರ್ಬೋದು ಇದಿರ್ಬೋದು, ನಂಗೆ ಮೊದಲಿಂದನೂ ತಗೋಬಾರ್ದು ಅನ್ನೋದು ಮೈಂಡಲ್ಲಿತ್ತು.
ಹ್ಞೂ
ಹಾಗಾಗಿ ಸರ್ಚ್ ಮಾಡಬೇಕಾದ್ರೆ ಇದಕ್ಕೆ ಪರಿಹಾರ ಹುಡುಕ್ಬೇಕು, ಹೆಂಗೆ ಹುಡ್ಕೋದು ಅಂತ ವಿಚಾರ ಮಾಡಿದಾಗ ನಾನೊಂದು ಕೃಷಿ ಕಾರ್ಯಾಗಾರಕ್ಕೆ ಹೋಗಿದ್ದೆ.
ಹ್ಞೂ
ಮೇಯ್ನ್ ವಿಚಾರಕ್ಕೆ ಇಲ್ಲಿ ಬರ್ತೀನಿ. ಕೃಷಿ ಕಾರ್ಯಾಗಾರದಲ್ಲಿ ಬಂದು ನಮಗೆ ತಮ್ಮಯ್ಯ ಗುರುಗಳು ಅಂತ ಹೇಳ್ಬಿಟ್ಟು ಚೌಡಿಕಟ್ಟೆ ಹುಣಸೂರಲ್ಲಿ ಇರೋದವರು.
ಹ್ಞೂ
ದೇಸಿ ಗೋಶಾಲೆ ಅಂತ, ಶಿವಯೋಗಿ ದೇಸಿ ಗೋಶಾಲೆ ಅಂತೇಳಿ ಇದೆ. ಅಲ್ಲಿ ಅವ್ರ ಮುಖಾಂತರ ನಾನೊಂದು ಕೃಷಿ ಕಾರ್ಯಾಗಾರಕ್ಕೆ ಹೋಗಿದ್ದೆ.
ಹ್ಞೂ
ಅಲ್ಲಿ ಅವರು ನಮಗೆ ಕೃಷಿ ಗುರುಗಳು ಆ ವಿಚಾರವಾಗಿ. ಬಟ್ ಅವ್ರಿಗೆ ನಾನು ತುಂಬ ಈ ವಿಚಾರವಾಗಿ ಧನ್ಯವಾದನ ಹೇಳ್ತೀನಿ. ಅವ್ರ ಮುಖಾಂತರ ನನಗೆ ಮತ್ತು ಆರೋಗ್ಯದ ವಿಚಾರವಾಗಿ ಮತ್ತು ನ್ಯಾಚುರೋಪತಿ ಏನು ಸ್ವಯಂ Nature Cure ಅಂತ ಏನೀಗ ನೋಡ್ ನೋಡ್ಕೋತಾ ಇದ್ದಾರೆ, ಆ ಗಿರಿರಾಜ ಸರ್ನ ಕಾಂಟ್ಯಾಕ್ಟ್ ಸಿಕ್ತು ನನಗೆ.
ಹ್ಞೂ
ಅದು ಸಿಕ್ಕಿದ ಮೇಲೆ ಅವ್ರ ಮುಖಾಂತರ ನನ್ನ ಈ ಎಲ್ಲ ರಿಪೋರ್ಟ್ ಏನೇನು ಇತ್ತು ಡಿಸೀಸ್ಗಳಿಗೆ ಎಲ್ಲಾದರೂ ಅಂದರೆ ಏನು ಪ್ರಾಬ್ಲಮ್ಗೆ ನಾನು ಸೊಲ್ಯೂಷನ್ ಅವರು ನ್ಯಾಚುರೋಪತಿ ಮೇಯ್ನು ಈ ನ್ಯಾಚುರೋಪತಿ ಅಂದರೆ ಅಂದರೆ ನೈಸರ್ಗಿಕ ಚಿಕಿತ್ಸೆನ ಬಂದು ಮೂಲತಃ ಮಾಡಿದವರು ಮಹಾತ್ಮ ಗಾಂಧಿಯವರು.
ಹ್ಞೂ
ಇದು ತುಂಬ ಕಡೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಮಹಾತ್ಮ ಗಾಂಧಿಯವರು ಸ್ವಂತ ಅವರು ಯಾಕೆ ಅಷ್ಟು ದಿನ ಉಪವಾಸ ಆಗಿರ್ಬೋದು ಅಥವಾ ಅಷ್ಟು ಹೆಲ್ತ್ಫುಲ್ಲಿಯಾಗಿದ್ರು ಅಂದರೆ ಅವರು ಸ್ವಂತ ನೇಚರ್ ಕ್ಯೂರ್ನ ಮಾಡೋದಂಥ ಫಸ್ಟ್ ಪ್ರ ಪ್ರಥಮ ವ್ಯಕ್ತಿ ಇಂಡಿಯಾದಲ್ಲಿ
ಹ್ಞೂ ಹ್ಞೂ
ಮಾಡಿದ್ದು ಅವರು. ಈಗ ನನಗೆ ಗಿರಿರಾಜ ಸರ್ ನಮಗೆ ಕಾಂಟ್ಯಾಕ್ಟ್ ಸಿಕ್ಕಿದ ಮೇಲೆ ಅವ್ರಿಗೂ ಕೂಡ ನಾನು ತುಂಬ ತುಂಬ ಧನ್ಯವಾದಗಳನ್ನ ಹೇಳಬೇಕು.
ಹ್ಞೂ
ಎಷ್ಟು ಹೇಳಿದ್ರು ಸಾಲದು.
ಹ್ಞೂ
ಯಾಕೆಂದರೆ ನಾವು ಏನೂ ಖರ್ಚಿಲ್ದೇ ನಮ್ಮ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊ ಒಂದು ಹೊಸ ಸಿಸ್ಟಮ್ ಅಂತ ನಮ್ಗನ್ನಿಸ್ತು, ಬಟ್ ಇದು ಹಳೇದೇ ಸಿಸ್ಟಮು, ಅದನ್ನು ನಮಗೆ ತಿಳಿಸ್ಕೊಟ್ರು.
ಹ್ಞೂ
ನನ್ನ ರಿಪೋರ್ಟ್ಸಲ್ಲಿ ಇರ್ಬೋದು ಎಲ್ಲದನ್ನು ಚೆಕ್ ಮಾಡಿ ನನ್ನ ಆಹಾರ ಪದ್ಧತಿನ ಚೇಂಜ್ ಮಾಡಿದ್ರು, ಈ ಥರ ನೀವು ಇದು ಮಾಡಿ ಅಂತ.
ಹ್ಞೂ
ಸರಿ, ಈ ಪದ್ಧತಿನ ನಾನು ನಂಬೋಕ್ಕೆ ಕಾರಣ ಅಂದರೆ ಡೇ ಒನ್ನಿಂದ ನಾನು ರಿಸಲ್ಟ್ ತೊಗೊಂಡೆ.
ಹ್ಞೂ
ಡೇ ಒನ್ನಿಂದ ಅಂದರೆ ನನಗೆ ಯೂರಿನ್ ಪಾಸ್ ಆಗೋದು ಡೈಲಿ ಮೂರಿಂದ ನಾಲ್ಕು ಸರಿ ನೈಟ್ ಎದ್ದೊಳ್ತಿದ್ದೆ.
ಹ್ಞೂ
ಎದ್ದೊಳ್ಬೇಕಾದ್ರೆ ಏನಾಯಿತು, ಓ ಇದು ಆಗ ಡೇ ಇದರಿಂದನೇ ಅವ್ರು ಹೇಳಿದ್ರು, ಈ ಥರ ನೀವು ನೀರನ್ನ ತುಂಬ ನಿಧಾನಕ್ಕೆ ನೀವು ಹೇಗೆ ಕಾಫಿ ಅಥವಾ ಟೀನ ಕುಡಿತೀರ ಆ ಥರ ನೀರನ್ನ ಕುಡಿಯೋದನ್ನ ಅಭ್ಯಾಸ ಮಾಡಿ. ಡೇ ಒನ್ ನನಗೆ ಅವ್ರು ಕೊಟ್ಟಿದ್ದಂಥ ಒಂದು ಇದು ಸರಿ ಮಾಡಿದೆ, ಅದನ್ನು ನಾನು ಹಾಗೇ ಮಾಡಿದೆ.
ಹ್ಞೂ ಸಲಹೆ. ಹ್ಞೂ
ಬಟ್ ಡೇ ಒನ್ನಲ್ಲೇ ನಾನು ಎದ್ದೇಳಲಿಲ್ಲ ಅವತ್ತು, ಒನ್ ಟೈಮ್ ಕೂಡ ಎದ್ದೇಳಲಿಲ್ಲ. ಮತ್ತು ನಿದ್ದೆನೂ ಕೂಡ ಚೆನ್ನಾಗಿ ಬಂತು. ಓ ಇದರಲ್ಲಿ ಏನೋ ಇದೆ, ಏನಿಲ್ಲ, ನಾರ್ಮಲಾಗಿ ನಾರ್ಮಲ್ಲಿ ಆಗಿ ಆಯಿತು.
ಹ್ಞೂ ಅಂದರೆ ಫೋರ್ಸ್ಫುಲಿ ತಡೆದಿಟ್ಕೊಂಡಿರೋ ಥರನ ಅಥವಾ ನಿಮ್ಗೆ ಅನ್ನಿಸ್ಲೇ ಇಲ್ಲ? ಹ್ಞೂ
ಅಂದರೆ ನಾನು ನೀರು ಕುಡಿತಿದ್ದ ಪದ್ಧತಿ ಸರಿ ಇರಲಿಲ್ಲ. ಅಂದರೆ ನಾವೆಲ್ಲ ಈಗೆಲ್ಲ ಕುಡಿಯೋದು ಘಟ ಘಟ ಕುಡಿಯೋದು, ಅದು ಪದ್ಧತಿ ಸರಿ ಇಲ್ಲ, ಚೊಂಬೆತ್ತ ಕುಡಿಯೋದು ಅಥವಾ ಇದು ಮಾಡೋದು.
ಹ್ಞೂ ಒಂದು ಚೊಂಬೆ ಎತ್ತದ ಅಂದರೆ ಫುಲ್ ಖಾಲಿ ಆಗೋರ್ಗು ಇಳಿಸಲ್ಲ. ಹಾಂ.
ಬಟ್ ಇಲ್ಲಿ ಏನಂದರೆ ಸ್ಪೂನಿಂದ ಎತ್ತಿ ನಾವು ಕುಡಿಯೋ ಥರ ಅಭ್ಯಾ ಪ್ರಾಕ್ಟೀಸ್ ಮಾಡಿ ಅಂತಂದರು. ಅದನ್ನು ಮಾಡಿದೆ ಡೇ ಒನ್ನಿಂದ.
ಹ್ಞೂ
ಆವಾಗ ನನಗೆ ಇನ್ ಡೆಪ್ತ್ ಈ ಒಂದು ಸಿಸ್ಟಮ್ ಒಳಗಡೆ ಬರೋದಕ್ಕೆ ಮೈನ್ ಬೇಸಿಕ್ಕು ದಿನ ಒಂದು ದಿನದಲ್ಲೇ ರಿಸಲ್ಟ್ ಬಂದಿದೆ. ಬಟ್ ಇದರಲ್ಲಿ ಏನೋ ಇದೆ ತಿಳ್ಕೊಳ್ಳೋಣ ಅಂತ ಒಳಗಡೆ ಹೋದಾಗ ನನ್ನ ಆಹಾರ ಪದ್ಧತಿನ ಚೇಂಜ್ ಮಾಡಿಸಿದ್ರು.
ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಬಂದು ಆಹಾರ ಪದ್ಧತಿ ಅಂದರೆ ಒನ್ ಟೈಮು ನಾವು ಮೊಳಕೆ ಕಾಳುಗಳು, ಒನ್ ಟೈಮು ಹಣ್ಣುಗಳು, ಮತ್ತು ಆಹಾರ ಸಮೃದ್ಧಿ ಹೆಚ್ಚಾಯಿತು ಇದರಲ್ಲಿ.
ಹ್ಞೂ
ನಾವು ಆಗಲ್ಲ ಆಗಂದರೆ ನಾರ್ಮಲಾಗಿ ರೈಸ್ ತಗೊಳ್ಳೋದು, ಮುದ್ದೆ ತಗೊಳ್ಳೋದು, ಇಡ್ಲಿ, ದೋಸೆ, ಈ ಸಣ್ಣ ಪುಟ್ಟ ಒಂದೇ ಥರದ ಫುಡ್ಡು ನಾವು ವೆರೈಟಿಯಾಗಿ ಮಾಡ್ತಾಯಿದ್ವಿ ಅಷ್ಟೇ.
ಹ್ಞೂ
ಬಟ್ ಈ ಸಿಸ್ಟಮಲ್ಲಿ ಹಣ್ಣು, dry fruits, dry nuts, dry fruits ಗೊತ್ತಿತ್ತು, ಬಟ್ ಡ್ರೈ ನಟ್ಸ್ ಅಂದರೆ ನಂಗೆ ನಿಜ ಗೊತ್ತಿರಲಿಲ್ಲ ಸರ್.
ಹ್ಞೂ
ಡ್ರೈ ನಟ್ಸ್ ಅಂದ್ರೇನು? ಕುಂಬಳ ಬೀಜ ಇರ್ಬೋದು, ನೀವು ಹೇಳ್ದಂಗೆ ಅಗಸೆ ಬೀಜ ಇರ್ಬೋದು, ಮತ್ತು ಕಲ್ಲಂಗಡಿ ಬೀಜ ಇರ್ಬೋದು, ಮತ್ತು ಸೂರ್ಯಕಾಂತಿ ಬೀಜ ಇರ್ಬೋದು, ಇದೆಲ್ಲ ಸಿಪ್ಪೆ ತೆಗೆದು ರೆಡಿ ಸಿಗುತ್ತೆ. ಆ ಥರ ಫುಡ್ನ ಒನ್ ಟೈಮ್ ತಗೊಳ್ಳೋದು, ಮತ್ತು ಹಣ್ಣುಗಳ್ನ ಒನ್ ಟೈಮ್ ತಗೊಳ್ಳೋದು, ಒನ್ ಟೈಮು ಪಲ್ಯ ಜೊತೆ ಸ್ವಲ್ಪ ಮುದ್ದೆ ಆ ಥರ ತಗೊಳ್ಳೋದು. Rice item, white rice item ಇದರಲ್ಲಿ ಏನೂ ಮೆನ್ಷನ್ ಮಾಡ್ತಿರ್ಲಿಲ್ಲ. ಇದು ತೊಗೊಂಡ್ಮೇಲೆ ನಾನು ಒಂದು ಮೂರು ತಿಂಗಳು ಇದು ಮಾಡಿದಾಗ ಪಕ್ಕಾ ಇದು ಬಂತು. ಬಟ್ ನಾನು ಸ್ಟಾರ್ಟಿಂಗ್ ರಿಪೋರ್ಟ್ಸಲ್ಲಿ H B A one C ಅಂತ ಏನು ಬರುತ್ತೆ, ಈಗ ನಾರ್ಮಲ್ಲು ಅಲೋಪತಿ ಅಥವಾ ಬೇರೆ ಸಿಸ್ಟಮಲ್ಲಿ ಏನಾಗುತ್ತೆ, ಶುಗರ್ನ ಕಂಟ್ರೋಲ್ ಮಾಡೋಕ್ಕೆ ಟ್ಯಾಬ್ಲೆಟ್ನ ಕೊಡ್ತಾರೆ, ಟ್ಯಾಬ್ಲೆಟ್ಗೂ ಅಥವಾ ಮದ್ದು ಮಾತ್ರೆನ ಕೊಡ್ತಾರೆ. ಕೊಟ್ಟರೆ ಬಟ್ ಶುಗರ್ ಲೆವೆಲ್ ಮಾತ್ರ ಕಮ್ಮಿ ಆಗುತ್ತೆ. H B A one C ಅಂತ ಏನು ಬರುತ್ತೆ, ಬ್ಲಡ್ ಕೌಂಟಿಂಗ್ ಇದು ಬರುತ್ತೆ, ಅದು ಕಮ್ಮಿ ಆಗೋದಿಲ್ಲ. ಅದು ನಾವು ಮದ್ದು ಮಾತ್ರನೇ ಕಂಟಿನ್ಯೂ ಹೋದಾಗ ಬೇರೆ ಬೇರೆ ಪ್ರಾಬ್ಲಮ್ಗಳು ಬಾಡಿಲಿ ಬೇರೆ ಬೇರೆ ಪ್ರಾಬ್ಲಮ್ ಆಗ್ತವೆ. ಬಟ್ ಇದರಲ್ಲಿ ಏನಾಯಿತು ಅಂತಂದರೆ H B A one C ಬಂದು ಸ್ಟಾರ್ಟಿಂಗ್ ನಂದು ಫೋರ್ ಹಂಡ್ರೆಡ್ ಚಿಲ್ಲರೆ ನಂದು ಶುಗರ್ ಲೆವೆಲ್ ಇದ್ದಾಗ ನಂದು H B A one C check ಮಾಡಿದಾಗ ಏಯ್ಟ್ ಪಾಯಿಂಟ್ ನೈನ್ ಚಿಲ್ಲರೆ ಇತ್ತು, ಏಯ್ಟ್ ಪಾಯಿಂಟ್ ಸಮಥಿಂಗ್ ಇತ್ತು. ಬಟ್ ಇದು ಇಮಿಡಿಯೇಟು ಆರು ಚಿಲ್ಲರೆಗೆ ಬಂದು ನಿಂತ್ಕೊಂಡಿದೆ, ನಾರ್ಮಲ್ಗೆ ಬಂದಿದೆ. ಅಲ್ಲಿ ಅಲ್ಲೂ ಕೂಡ ಅಷ್ಟೇ ಹೇಳಿದ್ದು. ಅಂದರೆ ಈ ಎಚ್ ಬಿ ಎ ಒನ್ ಸಿನ ನಾರ್ಮಲ್ ತರೋದು ತುಂಬ ಕಷ್ಟ, ಬೇರೆ ಸಿಸ್ಟಮಲ್ಲಿ ಇಲ್ಲವೇ ಇಲ್ಲ. ಇದು ಏನಂದರೆ ನ್ಯಾಚುರಲ್ ಇದಾಗಿ ನಾವು ನಮ್ಮ ಆಹಾರನ ಆಹಾರನೇ ಔಷಧಿಯಾಗಿ ಬಳಸುವಂಥ ಒಂದು ಪ್ರಕೃತಿ ಚಿಕಿತ್ಸೆ. ಇದನ್ನು ಮತ್ತೆ ಎಲ್ಲ ಫಾಲೋ ಮಾಡಬೇಕಾಗಲಿ, ಇದು ಮಾಡ್ಬೇಕಾದ್ರೆ ಒಂದು ಒಬ್ಬೊಬ್ರದ್ದು ಅವರ ಆಹಾರ ಜೀರ್ಣಕ್ರಿಯೆ ಬೇರೆ ಬೇರೆ ಇರುತ್ತೆ. ಈಗ ನಾವು ಸಾಮಾನ್ಯವಾಗಿ ನಾನು ಏನು ಫುಡ್ ತಗೊಂಡೆ, ಈಗ ಬೆಳಗ್ಗೆ ಟೈಮು ನಾನು ಬೇಯಿಸಿದ ಪಲ್ಯ, ಯಾವುದು ಎನಿ ಒಂದು ತರಕಾರಿ ಪಲ್ಯ, ಬೇಯಿಸಿದ್ದು ತರಕಾರಿ, ಸಣ್ಣ ಮಧ್ಯಾಹ್ನ ಹಣ್ಣುಗಳು, ಯಾವುದಾದ್ರೂ ಹಣ್ಣು ಅಂದರೆ ಕೆಲವೊಂದು ಹಣ್ಣು ಆ ಟೈಮಲ್ಲಿ ನಿಮ್ಗೆ ಅವರು ಸಜೆಸ್ಟ್ ಮಾಡ್ತಾರೆ, ಏನು ನ್ಯಾಚುರೋಪತಿ ಏನು ಇದು ಇಟ್ಟಿರ್ತಾರೆ, ಅಲ್ಲಿ ನಿಮ್ಗೆ ಹೇಳ್ತಾರೆ ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಅನ್ನೋದು. ಹಣ್ಣುಗಳು ನಮಗೆ ಬೇಕಾಗಿರೋದು ಎಲ್ಲ ಹಣ್ಣು ಮಧ್ಯಾಹ್ನ ಟೈಮ್ ತೊಗೊಳ್ಳೋದಿರ್ಬೋದು. ಒಂದು ಟೈಮು ಸೂರ್ಯ ಆಹಾರ, ಈ ಮೊಳಕೆ ಕಾಳುಗಳ್ನ ತಗೊಳ್ಳೋದನ್ನೇ ಸೂರ್ಯ ಆಹಾರ ಅಂತಾರೆ. ಅದನ್ನ ಕಾಳುಗಳಾಗಿರ್ಬೋದು, ಕಾ ಮೊಳಕೆ ಕಾಳು, ಕಾಯಿ ತುರಿ, ಮತ್ತು ಈ ಥರ ಎಲ್ಲ ಆಹಾರಗಳು ಬಂದು ಅದು ಡೈರೆಕ್ಟ್ ಹಸಿ ಇರೋದನ್ನೇ ಆ ತಗೊಳ್ಳೋದು. ಮತ್ತು ಕೆಲವೊಂದು ಸ ಸ ತರಕಾರಿಗಳು ಹಸಿದು ಕೂಡ ತಗೋಬೋದು. ಈ ಮುಖಾಂತರವಾಗಿ ನನಗೆ ಅದು ರಿವರ್ಸ್ ಆಯಿತು. ಬಟ್ ಇದನ್ನ ಉದ್ದೇಶ ಏನಪ್ಪ ಅಂತಂದರೆ ಇದು ಬೇರೆ ಜನಕ್ಕೆ ಗೊತ್ತಿಲ್ಲ, ಇದು ಗೊತ್ತಾಗಲಿ ಮತ್ತು ಅನ್ನೋದು ಮೇಯ್ನು. ನ್ಯಾಚುರೋಪತಿ ತುಂಬ ತುಂಬ ಎಲ್ಲ ಪದ್ಧತಿಗಿಂತನೂ ತುಂಬ ಹೆಲ್ತ್ಫುಲ್ ಇರುವಂಥ ಪದ್ಧತಿ. ಹಣ ಕಮ್ಮಿ, ಖರ್ಚು ಕಮ್ಮಿ ಇರುತ್ತೆ, ಮತ್ತು ನಮಗೆ ನಾವು ಡಾಕ್ಟ್ರ್ ಆಗ್ಬೋದು, ನಮ್ಮ ಮನೆಗೆ ನಾವು ಡಾಕ್ಟ್ರ್ ಆಗ್ಬೋದು. ಈಗ ನಂಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇದೆ, ಯಾವುದೇ ಪ್ರಾಬ್ಲಮ್ ಬಂದ್ರೂ ನಾನು ಕ್ಯೂರಾಗಿ ರೆಡಿ ಮಾಡ್ಕೊಳಕ್ಕೆ ನಾನು ರೆಡಿ ಇದ್ದೀನಿ, ಬರೋದಿಲ್ಲ. ಯಾಕಂದ್ರೆ ನಾವು ಆಹಾರ ಪದ್ಧತಿನೇ ನಾವು ಔಷಧಿ ಥರ ತಗೋತಾ ಇರ್ಬೇಕಾದ್ರೆ ನಮ್ಗೆ ಏನೂ ಪ್ರಾಬ್ಲಮ್ಸ್ ಬರೋದಿಲ್ಲ. ಬಂದರೂ ಕೂಡ ತಗೋ ಅದನ್ನು ಕ್ಲಿಯರ್ ಕ್ಲಿಯರ್ ಮಾಡ್ಕೋವಂಥ ಕೆಪಾಸಿಟಿ ನಮ್ಗೆ ಬಂದಿದೆ. ಮತ್ತು ಈಗ ಬೇರೆ ಯಾರಿಗೆ ಬೇಕಾದ್ರೂ ನಾವು ಹೇಳ್ಕೊಡ್ತೀವಿ, ಅಥವಾ ನಮ್ಮ ಮನೇಲೆ ಕೆಲವೊಂದು ಫಾಲೋ ನಮ್ಮ ಮಕ್ಳಿಗೆ ಇರ್ಬೋದು. ಇದರಿಂದ ನಾವೇನೆಲ್ಲ ಫಾಲೋ ಮಾಡ್ತೀವಿ ಅದು ಮುಂದೆ ಎಲ್ರಿಗೂ ಅನುಕೂಲ ಆಗುತ್ತೆ.
ಈಗ ನೀವು ಹೇಳಿದ್ರಿ ಏನು ಡಯಾಬಿಟಿಸು ಬಿಫೋರ್ ಫುಡ್ಡೇ ನಾನೂರು ಬರ್ತಾ ಇತ್ತು ಅಂತ, ಅದು ಎಷ್ಟು ವರ್ಷದ ಹಿಂದೆ ನೀವು ಹೇಳ್ತಾ ಇರೋದು? ಕೊರೋನಾ ಟೈಮಲ್ಲಿ.
ನಾನು ಇಪ್ಪತ್ತು ವರ್ಷ ಏನು ಬೆಂಗಳೂರಲ್ಲಿ ಇದ್ದು ಬಂದಲ್ಲ ಸರ್, ಬಂದಾಗ ಅಂದರೆ ನನಗೆ ಇಪ್ಪತ್ತು ಈಗ ಇಪ್ಪತ್ತರೆಲ್ಲ ಬಂದಿದ್ದು, ಎರಡು ವರ್ಷ ಅಂದರೆ ಒಂದು ಒಂದು ಎರಡು ವರ್ಷದ ಹಿಂದೆ. ಅಂದರೆ ಹೆಚ್ಚು ಕಡಿಮೆ ಆಗ ನನಗೀಗ ನಲ್ವತ್ತ ಒಂದು ಏಜು ಮೂವತ್ತೆಂಟು ಮೂವತ್ತೊಂಬತ್ತು ಆ ಏಜಲ್ಲಿ ನನಗೆ ಗೊತ್ತಾಗಿದ್ದು ಡಯಾಬಿಟಿಸ್ ಆಗಿದೆ ನನಗೆ ಅಂತ ಹೇಳ್ಬಿಟ್ಟು.
ಹ್ಞೂ ಮೂವತ್ತೊಂದು ಏಜಲ್ಲಿ ಡಯಾಬಿಟಿಸ್ ಇದೆ ಅಂತ. ಅದಕ್ಕೆ ಮುಂಚೆ ಎಷ್ಟು ದಿನ ವರ್ಷದ ಇತ್ತೋ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಸರ್, ಏನಿಲ್ಲ, ನಂಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಾನು ಅಲ್ಲಿ ಸ್ಟ್ರೈಡ್ನೆಸ್ಸು ಮೇಯ್ನ್ ವಿಚಾರ ಏನು ಹೇಳ್ಬೇಕಂದ್ರೆ ಸರ್, ನಾವು ಈ ಇದರಲ್ಲಿ ಕೃಷಿ ಕುಟುಂಬದಲ್ಲೇ ಇದ್ದು ನಾವು ಅಲ್ಲೋಗಿ ಜೀವನ ಕಟ್ಕೋಕೆ ಹೋಗಿ ಇಷ್ಟೊಂದೆಲ್ಲ ಸಮಸ್ಯೆನ ತಗೊಬಂದು, ಅಂದರೆ ಅಲ್ಲಿ ನಾವು ಮಾಡ್ತಿದ್ದು ಏನಕ್ಕಪ್ಪ ಡಯಾಬಿಟಿಸ್ ಬಂತು ಫಸ್ಟು ವಿಚಾರ.
ಹ್ಞೂ
ಡಯಾಬಿಟಿಸ್ ಎದಕ್ಕೆ ಬಂತು ಅಂದರೆ ನಾವಲ್ಲಿ ಏನು ಅವ್ಯವಸ್ಥಿತವಾದ ನಮ್ಮ ಟೈಮಿಂಗ್ಸು, ಬೆಳಗ್ಗೆ ಯಾವುದೋ ಟೈಮಲ್ಲಿ ತಿನ್ನೋದು, ನೈಟ್ ಯಾವುದೋ ಟೈಮಲ್ಲಿ ಬಂದು ತಿನ್ನೋದು, ಮತ್ತು ಏನು ಬೇಕಾದ ತೊಗೊಳಂಗಿಲ್ಲ, ಯಾವುದೋ ಟೈಮಲ್ಲಿ ಸ್ನಾನ ಮಾಡೋದು, ಅದು ಎಲ್ಲ ಇದನ್ನು ಇದಾಗಿ ನಾವು ಅದನ್ನು ರೋಗನ ಕಟ್ಕೊಂಡು ಬಂದಿದ್ವಿ.
ಹ್ಞೂ ಹ್ಞೂ
ಈಗ ಎಲ್ಲರೂ ಮಾಡ್ತಾ ಇರೋದು ಅದೇ, ಕೆಲಸದ ಒತ್ತಡ ಮತ್ತು ಅಲ್ಲಿರೋ ಎಲ್ಲ ಪ್ರಜೆಗೆ ಎಲ್ಲೇ ಆಗಿರ್ಬೋದು, ಊರಲ್ಲಾಗಿರ್ಬೋದು ಅಥವಾ ಬೆಂಗಳೂರಲ್ಲಾಗಿರ್ಬೋದು, ಎಲ್ಲೂ ನಾವು ಅವ್ಯವಸ್ಥಿತ ಮಾಡ್ಕೊಂತು ಊಟದಲ್ಲಿ ಅಥವಾ ನಮ್ಮ ಸಿಸ್ಟಮಲ್ಲಿ ಅಂದರೆ ಅದು ಬಂದೇ ಬರುತ್ತೆ. ಇದು ಮೂಲತಃ ಏನು ಇದರಿಂದ ಬಂದಿದ್ದಲ್ಲ.
ಹ್ಞೂ
ಇದು ಬಂದು ಬಂದಾದಮೇಲೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ನಮ್ಗೆ ಅದನ್ನು ತಿಳಿದಾಗಲೇ ಬ ಕೆಲವರು ಭಯ ಪಟ್ಬಿಟ್ಟಿರ್ತಾರೆ. ಇಷ್ಟು ಲೆವೆಲ್ ಅಂದರೆ ಹೆಚ್ಚು ಕಡಿಮೆ ಇನ್ಸುಲಿನ್ ಲೆವೆಲ್ಗೆ ಹೋಗ್ಬೇಕು ಡಾಕ್ಟ್ರನ್ನ ಅಂದರೆ ಇದೇನು ಸುಮ್ಮನೆ ನೋಡ್ಕೊಂಡು ಇದು ಹೆಂಗೆ ಗೊತ್ತಾಯಿತು ಅವ್ರು ಹೇಳಿದ್ರು. ಸೈಂಟಿಫಿಕ್ಕಾಗಿ ಡಾಕ್ಟ್ರ್ ತಾನೇ ಇದು ಮಾಡಿಸಿ ಅದು ರಿಪೋರ್ಟ್ನ ತಗೊಂಡು Nature Cure ಅಥವಾ ನ್ಯಾಚುರಲ್ ಪದ್ಧತಿ ಇದಕ್ಕೆ ನಾವು ಇದು ಮಾಡಿ ತಿಳಿಸಿದಾಗ ಅವ್ರು ಹೇಳ್ತಾರೆ ನಮ್ಮ ರಿಪೋರ್ಟ್ಸಲ್ಲಿ ಹೇಗಿದೆ, ಏನು ಇದು, ಅಥವಾ ಏನು ನಾವು ಡಿಸೀಸ್ಗಳಿಗೆ ಏನೇನು ತೊಗೋಬೇಕು ಅಂತೇಳಿ.
ಹ್ಞೂ ಹ್ಞೂ
ನೀವು ಹೇಳ್ದಂಗೆ ನಾನ್ನೂರು ಚಿಲ್ಲರೆ ಇದ್ದಾಗ ಅದನ್ನು ಸರಿ ಮಾಡ್ಕೋಕೆ ಈ ಸಿಸ್ಟಮ್ನ ಒಂದೊಂದನ್ನು ನಾವು ಸರಿ ಮಾಡ್ಕೊಬಂದಾಗ ಆಟೋಮೆಟಿಕ್ಕಾಗಿ ಸರಿ ಬಂತು.
ಹ್ಞೂ ಹ್ಞೂ
ಜೊತೆಗೆ ಇದು ಬರೀ ಅಷ್ಟೇ ಅಲ್ಲ, ಮಲಬದ್ಧತೆ ಇರ್ಬೋದು, ಅಂದರೆ ನಮ್ಮದು ಜೀರ್ಣಾಂಗ ವ್ಯವಸ್ಥೆ ಇದಿರ್ಬೋದು, ಜೊತೆಗೆ ಈ ಡಯಾಬಿಟೀಸ್ ಬಂತು ಅಂತಂದರೆ ವಿಟಮಿನ್ ಡಿ ಬೇರೆ ಬೇರೆ ಇದೆಲ್ಲ ಕಮ್ಮಿ ಆಗಿರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಏನೆಲ್ಲ ಮಾಡಿದ್ವಿ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ ಸರ್.
ಹ್ಞೂ ಹ್ಞೂ.